ಇಂದು ದೇಶದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂಭ್ರಮದಿಂದ ನಡೆಯುತ್ತಿದ್ದು, ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಯೋಗಾಸನಗಳ ಅಭ್ಯಾಸವನ್ನು ಮಾಡಿದರು.
ಸ್ವಲ್ಪ ಪ್ರಚಾರ ಮಾಡೋಣ. ಎಲ್ಲ ಅವ್ರ ಮೇಲೆ ಹೇಳಿ, ಅವರ ಹೆಸರಲ್ಲಿ ಎಲ್ಲ ಆಗುತ್ತಲ್ಲ. ನಾನು ನಮ್ಮ अपना कुत्ता अपना गली में शेर है. ಹಾಂ, ಆಗಬೇಕು ನಾವು ಅಟ್ಲೀಸ್ಟ್. ಇಲ್ಲ ಅಂದರೆ UP result ಆಗಿಬಿಡುತ್ತೆ ಎಲ್ಲ ಕಡೆ. ಸೊ ಎಚ್ಚೆತ್ಕೊಳ್ಳೋಣ, ಸ್ವಲ್ಪ ಬೇಕು. ಆ ರೀತಿಯ ಒಂದು ಚಾರಿತ್ರ್ಯ ಕಾಂಡಕ್ಟ್ ಬೆಳೆಸ್ಕೊಳ್ಬೇಕು, ಸಮಾಜಮುಖಿ ಆಗಬೇಕು. ನಮ್ಗೆ ಆ ಸ್ಥೈರ್ಯ ಬರಬೇಕಲ್ಲ. ಸೋಲು ಗೆಲುವನ್ನು ಒಂದೇ ರೀತಿ ತೆಗೆದುಕೊಂಡು ಅಲ್ವಾ ಸಮಾಜದಲ್ಲಿ ಕೆಲಸ ಮಾಡೋದು ಸುಲಭ ಇಲ್ಲ. ಹಾಂ, ಒಂದು ಸಣ್ಣ ಒಂದು ಎಕ್ಸಾಮಲ್ಲಿ 2 ಮಾರ್ಕ್ ಕಡಿಮೆ ಆದರೆ ಕೆಲವರು ನೇಣೆ ಹಾಕ್ಕೊಳ್ತಿದ್ದಾರೆ ಪಾಪ, ಅಷ್ಟು ಡಿಪ್ರೆಷನ್. ನಮಗೆ ಎಂತೆಂಥ ನೋವು ಬರುತ್ತೆ, ಬರುತ್ತೆ, ತೆಗಿಬೇಕು, ಎದುರಿಸ್ಬೇಕು. ಸಮಾಜ, ದೇಶ ನಮ್ಮ ಕೈಯಲ್ಲಿದೆ, ಅದನ್ನು ಹೇಗೆ ತೆಗೆದುಕೋಬೇಕು ನಮ್ಮ ಕೈಯಲ್ಲಿದೆ. ಅದಕ್ಕೆ ಧ್ಯಾನ ಕೊನೆಯದಾಗಿ ಆಯ್ತು, ಆರಾಮಾಗಿ ಕೂತ್ಕೊಳ್ಳಿ. ಕಣ್ಣು ಕಟ್ಟಿ ಮೃದುವಾಗಿ ಮುಚ್ಚಿ, ಕೇವಲ 2 ನಿಮಿಷದಲ್ಲಿ ಮುಗಿಸೋಣ. ಎಲ್ಲೂ ಕಟ್ಟುಪಾಡಿಲ್ಲ, ಶರೀರ ಬಿಗಿ ಇರಬಾರದು, ಫುಲ್ ರಿಲ್ಯಾಕ್ಸ್ ಮೂಡ್, ಆರಾಮ. ಉಸಿರಾಟ ಕೂಡ ಮಾಡಬಾರ್ದು. ಮೃದುವಾಗಿ ಕಣ್ಣು ತುಟಿ ಒಳಗಣ್ಣಿನಿಂದ ಮೂಗನ್ನು ಗಮನಿಸಿ. You just observe nose. ಮೂಗನ್ನು ಒಳಗಣ್ಣಿನಿಂದ ಗಮನಿಸಿ ನೋಡಿ. ಅಲ್ಲಿ ಸ್ವಲ್ಪ ಗಾಳಿ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಗಮನಿಸಿ. You just observe the breathing ಅಷ್ಟೇ. Simple meditation. ಅತಿ ಕಡಿಮೆ ಪ್ರಮಾಣದ ಗಾಳಿ ಮೂಗಿನ ತುದಿಗೆ ಟಚ್ ಆಗುತ್ತೆ, ತಕ್ಷಣ ವಾಪಸ್ ಹೋಗುತ್ತೆ. ಆ ಕ್ರಿಯೆಯನ್ನು ಗಮನಿಸಿ ಒಳ ಮನಸ್ಸಿನಿಂದ, ಒಳಗಣ್ಣಿನಿಂದ.
ಈ ಸಂದರ್ಭದಲ್ಲಿ ಬಿಜೆಪಿ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.